ಪರ್ಮಿಷನ್ ಕೊಡ್ತಿಲ್ಲ.
ಕೊಡ್ಲಿಲ್ವಾ?
ವಿಜಯ ಮಲ್ಯದ ಕೇಳಿದೆ, ಡಬ್ಲ್ಯೂ ಸಿ ಟಿ ಕೇಳಿದೆ, ಆಮೇಲೆ ಬನ್ನೇರುಘಟ್ಟ ರೋಡಲ್ಲಿ
ಅಂತ ಹೋಗಿದ್ವಿ, ಪರ್ಮಿಷನ್
ವಿಜಯಮಲ್.
ಅಲ್ಲಿ ಇಲ್ಲಿಂದ ನ್ಯೂಯಾರ್ಕ್ ಹೋಗಿ ಕೇಳಿದೆ ಪರ್ಮಿಷನ್. ಅದು ಹೆಡ್ ಆಫೀಸ್ ಇರೋದು ನ್ಯೂಯಾರ್ಕ್ ಅಲ್ಲಿ. ಅಲ್ಲಿಗೆ ಹೋಗಿ ಕೇಳಿದೆ ನಾನು, ಅವ್ರಲ್ಲಿ ಕೊಡ್ಲಿಲ್ಲ.
ಕರೆಕ್ಟಾಗಿ ಹೇಳ್ತಾರೆ
ನಾ ಹುಟ್ಟಿದ ತಮಿಳ್ನಾಡು, ಬೆಳೆದದ್ದು ಕರ್ನಾಟಕ. ನನಗೆ ವಯಸ್ಸು ಮೂರಿದ್ದಾಗ ಜಾತ್ರೆಯಲ್ಲಿ ಮಿಸ್ ಆಗಿ ಕರ್ನಾಟಕ ಬಂದವನು.
ಓಕೆ.
ಸೂಸೈಡ್ಗೋಸ್ಕರ ಬಂಡೆ ಹತ್ತದ್ ಕಲ್ತೆ ನಾನು. ಯಾವ್ದೋ ಬಂಡೆ ಹತ್ತಿ ಬೀಳಕ್ ಹಿಂಗೆ ಭಾನುವಾರ ಆ, ಇದ್ ಯಾವ್ದೋ ದೊಡ್ಡ ಬಂಡೆ ಹತ್ತಿ ಬೀಳಕ್ ಅಂತ ಹೋದಾಗ ಜನ ನೋಡಿ ಚಪ್ಪಾಳೆ ಹೊಡೆದ್ರು.
ಹಾ.
ಅವ್ರ ಮುಂದೆ ಬಿದ್ದು ಸಾಯಕ್ ನಾಚ್ಕೊಂಡು ವಾಪಸ್ ಇಳಿದು ಬಂದೆ.
ಫ್ಯಾಮಿಲಿ ಈಗ ಫ್ಯಾಮಿಲಿ
ಅಣ್ಣ, ಎಲ್ಲ ತಮಿಳ್ನಾಡಲ್ಲೇ ಅದಾರಣ್ಣ ಅಪ್ಪ ಅಮ್ಮ ಎಲ್ಲ. ನಾನು ಒಬ್ಬನೇ ಇಲ್ಲೇ ಸೆಟ್ಲ್ ಆಗಿದ್ದೀನಿ.
ಅಲ್ಲ, ಇಲ್ಲೇ ಸೂಸೈಡ್ ಅಟೆಂಪ್ಟಾ, ಬೇರೆ ಕಡೆ ಸೂಸೈಡ್? ಜೋಗ್ ಫಾಲ್ಸ್ ಕತೆ ಏನು?
ಜೋಗ್ ಫಾಲ್ಸ್ನ ಎಷ್ಟು ಸರಿ ಹತ್ತಣ?
ಅಲ್ಲ, ಅದೇ ಏನೋ ಕಾಪಾಡಕ್ ಹೋಗಿದ್ರಲ್ಲ.
ಜೋಗ್ ಫಾಲ್ಸ್ನ ಹದಿನೆಂಟು ಸರಿ ಹತ್ತಿದ್ದೀನಿ. ಹದಿಮೂರು ಸರಿ ಡೆಡ್ ಬಾಡಿ ಹೊತ್ಕೊಂಡೇ ಹತ್ತಿ.
ವಾ.
ಒಂದ್ಸರಿ ಬಿದ್ದೋಗ್ಬಿಟ್ಟಿದ್ದೆ.
ಹಾ, ಆಮೇಲೆ?
ಒಂದ್ಸರಿ ಬಿದ್ದು ಮೂರು ದಿವಸ ಅಲ್ಲೇ ಸಿಕ್ಕೊಂಡು, ಮೂರು ದಿವಸ ಅಲ್ಲೇ ಇದ್ದು, ಮೂರು ದಿವಸ ಆದ್ಮೇಲೆ ಎದ್ದು ಬಂದು ಆ, ಹೆಣಾನು ಹೊತ್ಕೊಂಬಂದೆ, ಬಿಡ್ಲಿಲ್ಲ. ಹೆಣಾನು ಹೊತ್ಕೊಂಬಂದು ಕೊಟ್ಟು ಒಂದು ವರ್ಷ ಕೋಮ ಹೋಗ್ಬಿಟ್ಟೆ.
ವಾ.
ಒಂದು ವರ್ಷಕ್ಕೆ ಅವಾಗ ಹಾಸ್ಪಿಟ್ಲ್ ಒಳಗೆ ಹೋಗ್ಬೇಕಾರೆ ಅರವತ್ಮೂರು ಅರವತ್ನಾಲ್ಕು ಕೆ ಜಿ ಇದ್ದೆ. ಹೊರಗೆ ಬರ್ತಾ ಸು ಸೀದಾ ನೂರ ನಲ್ವತ್ಮೂರು ಕೆ ಜಿ ಆಗ್ಬಿಟ್ಟಿತ್ತು.
ಅಬ್ಬಬ್ಬಬ್ಬ.
ನೂರ ಅವಾಗ ಬಾಡಿ ಕಂಟ್ರೋಲ್ಗೋಸ್ಕರ ಮತ್ತೆ ವರ್ಕೌಟ್ ಎಲ್ಲ ಮಾಡಿದೆ. ಆಮೇಲೆ ಅಲ್ಲಿ ಇಲ್ಲಿ ಅಂತ ಸ್ವಲ್ಪ ಹೋಗಿ ಮೂಗು ಬಾಯಲ್ಲೆಲ್ಲ ಬ್ಲಡ್ ಬರಂಗೆ ಓಡಿದೆ. ಓಡಿ ಆಮೇಲೆ ಹೆಂಗೆಂಗೋ ಬಾಡಿ ತೊಂಬತ್ತು ಕೆ ಜಿ ಬಂತು. ಡಾಕ್ಟ್ರು ಬೈದ್ಬಿಟ್ರು, ತುಂಬ ಬೇಗ ವೆಯ್ಟ್ ಲಾಸ್ ಮಾಡ್ತಾ ಇದೀಯಾ, ಹಂಗೆ ಮಾಡಬೇಡ, ಮತ್ತೆ ಇದಾಕತ್ತೆ ಅಂತ ಬೈದ್ರು. ನಾನು ಸಿಂಹ ಹುಲಿ ಅನ್ಕೊಂಡು ಅವ್ರ ಮಾತು ಕೇಳ್ದಂಗೆ ವೆಯ್ಟ್ ಲಾಸ್ ಮಾಡಿದೆ. ಸೀದಾ ಯಾವಾಗ ಎಂಬತ್ತು ಕೆ ಜಿಗೆ ಬಂದನೋ ಎಲ್ಲೆಲ್ಲಿ ಮುರಿದೋತ ಅಲ್ಲೆಲ್ಲ ನೋವು ಬಂದ್ಬಿಟ್ಟು ಅಯ್ಯ, ತುಂಬ ಅವಾಗ ಬೈದ್ರು ಡಾಕ್ಟ್ರು, ಇಲ್ಲ ನಿನಗೆ ಮಸಲ್ ಬೇಕೇ ಬೇಕು, ಮೂಳೆ ತುಂಬ ಇಂಜೂರ್ ಆಗೈತೆ, ವೆಯ್ಟ್ ಲಾಸ್ ಮಾಡಕ್ಕೆ ಹೋಗ್ಬೇಡ, ಆಟೋಮೆಟಿಕ್ ಸ್ಟ್ರೆಚಬಲ್ ಇಟ್ಕೋ ಬಾಡಿನ ಅಂದರು. ಅವ್ರು ಹೇಳಿದ್ದು ಏನೋ ಫಾಲೋ ಮಾಡಿದೆ. ಆದರೂ ಬಾಡಿ ವಜೆ ಐತಿ, ತೊಂಬತ್ತು ಕೆ ಜಿ ಇದೆ, ವಜೆ ಇದೆ. ಆದರೂ ಮರ್ಯಾದೆ ಪ್ರಶ್ನೆ, ಕೋತಿ ಹೆಸರು ಹೋಗ್ಬಿಡುತ್ತೆ ಅಂತೇಳಿ ಏನೋ ಬಂಡಾಟಕ್ಕೆ ಹತ್ತುತ್ತಾ. Nine time world champion, three Guinness, ವರ್ಲ್ಡ್ಗೆ fastest climber ನಾನು.
ಓ.
ವಿತೌಟ್ ಸೇಫ್ಟಿ ವರ್ಲ್ಡಿಗೆ. ಇದೆಲ್ಲ ಗೊತ್ತಿಲ್ಲ. ಕೋತಿರಾಜು ಕೋತಿರಾಜು ಬಂಡೆ ಹತ್ತುತ್ತಾನೆ ಅಷ್ಟೇ. ಏನು ಸೇಫ್ಟಿ ಇಲ್ಲದೆ ಇರ್ತದೆ. ಬಟ್ ಇದೇನು ಲೆಕ್ಕಕ್ಕಿಲ್ಲ. ಇದೆಲ್ಲ ಹತ್ತಿ ಹತ್ತಿ ರೂಢಿ ಮಾಡ್ಕೊಂಬಿಡ್ತೀನಿ. ಹಂಗಾಗಿ ದಡ ಬಡ ಓಡಾಗ್ಬಿಡ್ತೀವಿ.
ಹ್ಮ್.
ಮೂರು ಸೆಕೆಂಡು ಕಾಂಪಿಟೇಷನ್ ಅಂತ ಬಂದರೆ ಮೂರು ಸೆಕೆಂಡ್ ಅದು ರೆಕಾರ್ಡ್ ಬ್ರೇಕಿಗೋಸ್ಕರ ಹತ್ತಂಥದ್ದು. ಮಳೆ ಗಿಳೆ ಬಂದಾಗಲೇ ಹತ್ತು ಸೆಕೆಂಡ್ಗೆ ಹತ್ತುತ್ತೆ. ಮಳೆ ಬಂದು ಹಸಿ ಇರುತ್ತಲ್ಲ ಗೋಡೆ, ಅವಾಗಲೇ ಒಂದು ಏಳು ಎಂಟು ಸೆಕೆಂಡ್ಗೆ ಹತ್ತುತ್ತೆ. ನಾರ್ಮಲ್ ಸ್ಪೀಡೇ ಫೈವ್ ಸೆಕೆಂಡ್ ಇದೆ.
ಇಲ್ಲ ತಡಪಡ ಓಡೇ ಬಿಡ್ತೀನಿ. ಮೂರು ಸೆಕೆಂಡ್ ಆದ್ರೆ ನೀನು ಅಷ್ಟೇ, ಒನ್ ಟೂ ತ್ರೀ ಅಲ್ಲೇ ಅಲ್ಲಿ ಇರ್ತೀನಿ ಅಷ್ಟೇ. ಇನ್ನೊಂದ್ಸರಿ ಹತ್ತಲ್ಲ ಅಂದಾಗ
ಬೇರೆ ಒಂದ್ ಸ್ವಲ್ಪ ಅದು ಉದ್ದ ಜಾಸ್ತಿ ಇರೋ.
ಮೂರು ಸೆಕೆಂಡ್ ಹತ್ತು ದಿನ ಅಂತೀರಲ್ಲ, ಪ್ರಾಕ್ಟೀಸು ಡೈಲಿ.
ಓ ಅದು ಇನ್ನೊಂದ್ರೆ ಇದು ಇದೆ, ನೀವು ಮೂರು ಸೆಕೆಂಡ್ ಹತ್ತೋದಕ್ಕಿಂತ ಅದಕ್ಕಿಂತ ಟಫೆಸ್ಟ್ ಹತ್ತೀನಿ ನಾನು. ಯಾವ ಥರ ಅಂತ ಗೊತ್ತಾ? ಉಲ್ಟಾ ಹತ್ತೋದು, ಕಾಲ್ ಮೇಲೆ ಮಾಡ್ಕೊಂಡು.
ಓ
ಇದನ್ನ ತೋರ್ಸಿ.
ಇದನ್ನ ನೋಡಿಲ್ಲ, ಉಲ್ಟಾ ನೋಡಿಲ್ಲ. ನೀವು ನಾಗಿ ಏನಿಲ್ಲ ತಮ್ಮ, ಹಿಂಗೆ ಹೋಯ್ತು ನಾನು.
ಇಲ್ಲ ಇಲ್ಲ, ಇವರಲ್ಲ, ಬೆಂಗಳೂರು.
ಅವ್ರು ಮಾತಾಡೋ ಇದ್ರಲ್ಲೇ.
ಯಾರ ಬಗ್ಗೆನಾರ ಏನಾರ ಒಂದು ತಿಳ್ಕೊಬೇಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಒಂದು ಇಪ್ಪತ್ತು ಇಪ್ಪತ್ತ್ಮೂರು ಪರ್ಸೆಂಟ್ ಒಬ್ಬರ ಬಗ್ಗೆ ನಮಗೆ ಗೊತ್ತಿರುತ್ತೆ. ಕಾರಣ ಏನಂದ್ರೆ ಇದನ್ನ ಕಲಿಯಕ ಅದೇನ್ ಗೊತ್ತಾಗತ್ತೆ, ಇದೆಲ್ಲ ಸುಳ್ಳು ಹಾಗೆ ಹೀಗೆ ಅದೆಲ್ಲ ಇಲ್ಲ. ಒಬ್ಬರ ಬಗ್ಗೆ ನೀನ್ ತಿಳ್ಕೊಬೇಕಂದ್ರೆ ಆ, ಸ್ವಾಮೀಜಿ ಆಗ್ಬೇಕಾಗಿಲ್ಲ, ಮಾತ್ರ ಕಲಿಬೇಕನ್ನೋ ಅವಶ್ಯಕತೆ ಇಲ್ಲ. ಇದು ನನ್ನ ತಂಗಿ, ಇದು ನನ್ನ ತಮ್ಮ, ಇವ್ ನನ್ನ ತಮ್ಮ, ಇದು ನನ್ನ ಅತ್ತಿಗೆ, ಇದು ನನ್ನ ಅಮ್ಮ, ಇದು ನಮ್ಮಪ್ಪ, ಇದು ನಮ್ಮ ಅತ್ತಿಗೆ ಅನ್ನೋ ಒಂದು ಫೀಲ್ ಇದ್ರೆ ಸಾಕು. ನನ್ನದು ಅನ್ನೋದು ನಮ್ಮದು ಅನ್ನೋದಕ್ಕೆಲ್ಲ ನಮ್ಮ ಒಳ ಮನಸ್ಸಿಗೆ ಅದು ಒಂದು ಸೆನ್ಸ್ ಪವರ್ ಇರುತ್ತೆ. ಈ ಮುಂಚೆ ಕಾಲದಲ್ಲೆಲ್ಲ ಅಜ್ಜಿಗಳು ಏ ಹುಷಾರ್ ಕಂಡ್ರೋ ಏನೋ ಕನ್ಸ್ಕಂಡೆ ಕೆಟ್ಟ ಕನ್ಸ್ಕಂಡೆ ಹುಷಾರು ಹುಷಾರು ಅಂತ ಬರೋ ಅದೇ ತಿಂಗ್ಳಾಗ ಆ ಥರ ಆಗಿರುತ್ತೆ ಏನಾರು. ಅದು ಗೊತ್ತಾ ನಿಮಗೆ? ಇದೆಲ್ಲ ಗೊತ್ತಿಲ್ಲಲ್ಲ. ಈಗೆಲ್ಲ ಮೆಮೊರಿ ಕಾರ್ಡ್ ಮೊಬೈಲ್ ಯೂಸ್ ಮಾಡೋಕೆ ಮೆಮೊರಿ ಪವರ್ ಹೋಗ್ಬಿಡುತ್ತೆ.
ಎಷ್ಟು ವಯಸ್ಸಾಗಿದೆ ನಿಮಗೆ?
ಆಯ್ತು, ಹೆಚ್ಚು ಕಮ್ಮಿ ಅರ್ಧ ಆಯ್ತು.
ಐವತ್ತು.
ಎಷ್ಟು ವರ್ಷದಿಂದ ಕಲ್ತಿದ್ದೀರಿ?
ಏಯ್ ಐವತ್ತು ಅಂದ್ರೆ ಇಂಡಿಯನ್ ಆಯುಸ್ ನೂರಗೈತೆ, ಅರವತ್ತು ವರ್ಷಕ್ಕೆ ಅದೀವಿ ನಾವು.
Forty four.
Indian ಆಯುಸ್ ಅರವತ್ತಕ್ಕೆ ಅದೀವಿ. ನಂದು eighty eight date of birth, August fifteenth.
Eighty eight. ರಾಜಣ್ಣನಿಗೆ
ಜೈ ಜೈ.
ಅವ್ರು ಮೂವತ್ನಾಲ್ಕು ಜನ ಮಕ್ಳು ಸಾಕಂದ್ರೆ ಅಣ್ಣ ಸ್ವಲ್ಪ ಜರ್ಗಿ.
ಮೊದಲನೇ ಸರಿ ಹತ್ತೀನಿ ಇವತ್ತಿಗೆ. ನಿನ್ನೆ ಸಾಯಂಕಾಲ ಎಲ್ಲ ರೆಡಿ ಮಾಡೀನಿ, ಇವತ್ತು ಮೊದಲನೇ ಸರಿ ಹತ್ತೀನಿ. ಆ ಒಂದು ಸರಿ ಹಿಂಗ ಹತ್ತಿ ಹಿಂಗ್ ಇಳಿತೀನಿ ನಿಧಾನಕ್ಕೆ. ಆಮೇಲೆ ಒಂದ್ಸರಿ ಸ್ವಲ್ಪ ಖುಷಿಯಾಗೋ ರೀತಿ ಹತ್ತೀನಿ. ಆಮೇಲೆ ಒಂದ್ಸರಿ ಇನ್ನೂ ಸ್ವಲ್ಪ ಖುಷಿಯಾಗೋ ರೀತಿ ಹತ್ತೀನಿ. ಒಂದ್ ಐದ್ ಸರಿ ಹತ್ತಿದ ಮೇಲೆ ಮಂಗಾಟ ಆಡ್ತೀನಿ, ತಡ ಬಡ ಓಡೋದು.
ಹಾ.
ಬಟ್ ಸಂಜೆವರೆಗೆ ಹತ್ತೀನಿ, ಬಾಡಿ ಏಕದಮ್ ಕಂಟ್ರೋಲ್ ಆಗಲ್ಲ. ಆ, ಒಂದ್ಸರಿ ಫಸ್ಟ್ಗೆ ಹತ್ತೀನಿ.
ಇಲ್ಲಿ ಬರ್ರಿ.
ಸರಿ, ಇಳಿದು ಬಂದು ಸ್ವಲ್ಪ ಖುಷಿಯಾಗೋ ರೀತಿ. ಈಗ ಒರಿಜಿನಲ್ ಆಗಿ ಒಂದ್ಸರಿ ಕ್ಲೈಂಬ್ ಮಾಡ್ತೀನಿ ನೋಡಿ, ಎಂಜಾಯ್ ಮಾಡಿ, ಎಂಕರೇಜ್ ಮಾಡಿ. ಯಾರು ಈ ತರ ಎಲ್ಲೂ ಸಿಂಗಲ್ ಟ್ರೈ ಮಾಡಕ್ ಹೋಗ್ಬೇಡಿ. ನನ್ನ ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್, ಬಂಡೆ ಅಥವಾ ಸಾಹಸ ಕ್ರೀಡಾಪಟು. ನಾನೇ ಒಂದು ಐವತ್ತು ಮಕ್ಕಳು ಅನಾಥ ಮಕ್ಕಳನ್ನ ಸಾಕಿ ಓದಿಸಿ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಎಲ್ಲರೂ ಚಾಂಪಿಯನ್. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸ್ಪಾನ್ಸರ್ಶಿಪ್ ಆಗುತ್ತೆ. ಒಂದು ಮೂರುವರೆ ಲಕ್ಷ ಆಯತ್ತೆ, ಒಂದು ಹತ್ತು ಲಕ್ಷ ಆದ್ರೆ ನನಗೆ ಸ್ಪಾನ್ಸರ್ ಆಗುತ್ತೆ. ನಾನು ವರ್ಲ್ಡ್ ಅಲ್ಲಿ ಇರೋ ಬಿಲ್ಡಿಂಗ್ ಎಲ್ಲ ಹತ್ತಕ್ಕೆ ಹೋಗ್ತಾ ಇದೀನಿ, ಅದು ನನಗೆ ಹೆಲ್ಪ್ ಆಗುತ್ತೆ. ಆ, ಆಮೇಲೆ ಮಕ್ಕಳಿಗೆ ತಿನ್ಸೋದು ಉಣ್ಸೋದು ರೈತರು ನಂಬಿ ಕಂಪ್ನಿ ನಂಬ್ಕೊಂಡು ಏನು ತಿನ್ಸ್ಬೇಡಿ, ಕುಡಿಸ್ಬೇಡಿ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಆ ಈಗ ಆಗ್ಲೇ ಒಂದ್ ಒಂದ್ಸರಿ ಹತ್ತಿದ್ನಲ್ವಾ, ನನ್ನ ಕೈ ಕಂಟ್ರೋಲ್ಗೋಸ್ಕರ ಹತ್ತಿದ್ ನಾನು. ನನ್ನ ಕೈ ಗ್ರಿಪ್ ಸಿಗುತ್ತಾ ಇಲ್ಲ ಅಂತ ನನಗೆ ಗೊತ್ತಾಗಲ್ಲ ಬೇಗ, ಅದಕ್ಕೋಸ್ಕರ ಬೆಳೆಯ ಮಕ್ಕ
ಇವರೇ ಫೋನ್ ಮಾಡಿದ್ದು.
ಆಂಜನೇಯ. ಇನ್ನು ಸ್ವಲ್ಪ ದಿನ ಆಂಜನೇಯನ್ ಕೂಗ್ತೀನಿ ಅಷ್ಟೇ, ಆಮೇಲೆ ಜೈ ಶ್ರೀರಾಮ್.
ನ್ಯಾಚುರಲ್ ಇಂದ.
ಅಣ್ಣ, ಸ್ವಲ್ಪ ಹಿಂದೆ ಹಿಂದೆ ಬನ್ನಿ. ಸ್ವಲ್ಪ ಹಿಂದೆ ಬನ್ನಿ.
ಆಂಜನೇಯ
ಅವ್ರಿಗೆ ಇದಾಗ್ಲಿ.
ಮೊದಲನೇ ಸರಿ ಹತ್ತುತ್ತಾ ಸ್ವಲ್ಪ
ಇರ್ಲಿ ಇರ್ಲಿ.
ಆದ್ರೂ ನೋಡ್ಕೊಂಡು ಇದ್ ಮಾಡಪ್ಪ.
ಸ್ವಲ್ಪ ಸ್ಪೀಡ್ ಹತ್ತಿದ್ವಿ, ಓವರ್ ಸ್ಪೀಡ್ ಬೇಡ.
ಆಯ್ತು ಆಯ್ತು, ನಿಧಾನ ನಿಮಿಷ.
ಸ್ವಲ್ಪ ಸ್ಪೀಡ್ ಕಂಟ್ರೋಲ್ ಸಿಗ್ಲಿ.
ಜೋಪಾನ, ಜೋಪಾನ ಕಣಪ್ಪ.
ಜೈ ಬಜರಂಗಿ.
ಇನ್ನು ಅನ್ನೋದೇ.
ಏಯ್.
ಇಲ್ಲ, ಅವ್ನು ಯಾರೋ ನಮ್ಮ ತಮ್ಮ ಮದುವೆ ಬಗ್ಗೆ ಯೋಚನೆ ಮಾಡೋಣ ಅಂದ್ಬಿಟ್ಟು
ಹ್ಮ್ ಹ್ಮ್.
ಅದಕ್ಕೆ ಫೀಲ್ ಆಗ್ತಾ ಇದೆ ಇಲ್ಲಿ.
ಸಂಸಾರದ ಗೋಳು ಯಾಕೆ?
ಜಂಪ್ ಒಂದೇ ಸಲ. ಜೈ ಹನುಮಾನ್ ಅಂತ.